ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಇವತ್ತಿನ ಡೇ ಸ್ಪೆಷಲ್ ಏನಪ್ಪ ಅಂತಂದ್ರೆ, ಆಲ್ರೆಡಿ ಡೈಲಿ ವ್ಲಾಗ್ ನೋಡ್ಕೊಂತ ಬಂದವ್ರಿಗೆ ಗೊತ್ತಿರ್ತೈತಿ ಇವತ್ತು ಏನು ಸ್ಪೆಷಲ್ ಅಂತ ಅಂದು. ಅನ್ವಿತಾ ಬರ್ಡೇ ನೋಡ್ರಿ, ಇವತ್ತು ಎದ್ದು ಕುಂತಾಳ. ಸೊ ಅರುಣನ್ನು ಎದ್ದಿಲ್ಲ. ನೈಟ್ ಎಚ್ಚರಾಗಿತ್ತು, ಆಗ ವಿಶ್ ಮಾಡಿದೆ. ನಂದು ಫಸ್ಟ್ ವಿಶ್ ಈ ವರ್ಷನು. Wish happy birthday. So ಬರ್ರಿ, ಈಗ ತಂಗಿ ರೊಟ್ಟಿ ಮಾಡಕ್ಕಂತಾಳ. ಏನು ಮಾಡೋದು ಬೇ ಅನ್ವಿತಾ ಬರ್ತಡೇ ಸ್ಪೆಷಲ್?
ಸ್ಪೆಷಲ್ ಏನು ಮಾಡ್ತೀವಿ ನಾವು? ಇದು ನಾಳಕತ್ತಿಲ್ಲ, ಅದು ಮಾಡ್ತೇವೆ, ಏನು ಮಾಡ್ತೇವೆ?
ಅದು ಪೂರಿನ ಮಾಡ್ಬೇಕು ಅನ್ಕೊಂಡೆ. ಪೂರಿ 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 ಅಂತಿರ್ತಾಳ, ಪೂರಿ ಮಾಡಿಕೊಟ್ರ ಆತಕೀಗ ಅಂತೇಳಿ.
ಹ್ಞೂ, ಮಾಡು.
ಪುಟಾಣಿ.
ಸೆಕೆಂಡ್ ವಿಶ್ ಚಿಕ್ಕಮ್ಮ.
ಯಾವಾಗ ವಿಶ್ ಮಾಡಿಲ್ಲ ಚಿಕ್ಕ?
ರಾತ್ರಿನ.
ರಾತ್ರಿನ ವಿಶ್?
ರಾತ್ರಿ ಎಲ್ಲ ಎದ್ದು ಬರತ್ತಿದ್ದೆ ಅವಾಗ.
ಹೌದು.
12:40ಕ್ಕಿತ್ತು ಅವಾಗ ಮಾಡಿದ್ದೀವಿ.
ಹೌದಾ? ಅಷ್ಟು ಗಂಟೆಗೆ ಎದ್ದು ಬಂದಾಳ ಆಕಿ, ಹೊರ ಮಕ್ಕೊಂಡಾಕಿ.
ಅವಾಗ ಬಂದ.
ಮೊನ್ನೆ 12 ಗಂಟೆ ಮಟ್ಟ ಎಚ್ಚರದೀನಿ.
12 ಗಂಟೆ ಮತ್ತೆ ಎಚ್ಚರದಿಲ್ಲ, ನೀ ಮಕ್ಕೊಂಡಿ, ಸ್ವಲ್ಪ ಹೊತ್ತಿಗೆ ಎದ್ದು ಬಂದ.
ನಾವೊಂದು ಟೈಮ್ ಒಂದು 3 ಹಿಂಗೆ 2 ಆಗೈತನ ಅಂತೀನಿ ಆಕಿ ಎದ್ದು ಬಂದಾಗ. ಸೊ ಹೊರಗೆ ಮಕ್ಕೊಂಡಿದ್ಲು, ಸೆಕೆ ಹಾಕಂದೈತಿ ಅಂತ ಮತ್ತೆ ಒಳಗೆ ಬಂದ್ಲು ಫ್ಯಾನಿಂಗಳಿಗೆ.
ನಿದ್ದೆ ಮಾಡಿಲ್ಲ. ನಿದ್ದೆ ಮಾಡಿಲ್ಲ.
ಪೂರಿ ಕುಡಿ ಯಾವ ಪಲ್ಯ ಮಾಡ್ತಿ? ಬಟಾಟೆ ಪಲ್ಯ ಅಂಕರು ಮಾಡಂಗಿಲ್ಲ.
ಬಟಾಟೆ ಪಲ್ಯ ಮಾಡಂಗಿಲ್ಲ, ಅಜ್ಜಿ ಚಿಕ್ಕಮ್ಮ ಅವ್ರು ತಿನ್ನಂಗಿಲ್ಲ ಅಂತ ಅದ ಮಾಡ್ಬೇಕಂತಂದು ಮಾಡಿದೆ. ಸಾಗು ಅಷ್ಟೇ ಮಾಡ್ತೀನಿ. ಪೂರಿ ಜೊತೆ ಸಾಗು. ಸಾಗು ಮಾಡೋಕೆ ಪುಟಾಣಿ ಇಟ್ಟಿಲ್ಲ. ತರಕ್ಕೆ ಹೋದ್ಲ ನಾವು.
ಹೊರಗೆ.
ಬೆಣ್ಣೆ ಕಟ್ಟಿದಿಟ್ಟವನ?
ನಾಳೆ ತಗೊಂಡರ.
ಮತ್ತೆ ತೆಗ್ದೇ ಇಲ್ಲಲ್ಲ ಬೆಣ್ಣೆ ನೋಡ್ರಿ.
ಅಂದ್ರಲ್ಲ.
ನಾಳೆ ಚುಚ್ಚಿಸ್ತೀನಿ ನಿಮಗೂ ನಾಳೆಗೆ.
ನಿಮ್ಮ ಮಾಮ ಏನೋ ಅನ್ನಲ್ಲ.
ಅದು ಹೋದಾರ ಸರ್, ಈಗಲ್ಲ, ಈಗ 13ಕ್ಕೆ ಬಿದ್ದೈತಲ್ಲ.
ಯಪ್ಪ, ಆಕೆ ಅನ್ವಿತಂದು ಬರ್ತಡೇ ಐತಿ ಇವತ್ತು, ವಿಶ್ ಮಾಡಲ್ಲನ?
ಯಾರು ಕೊಟ್ರು ನಿನ್ಗ? ಯಾರು ಕೊಟ್ರು ನಿನಗ?
ನೋಡಲ್ಲ ಒಬ್ಬ ಅನ್ವಿತಾ, 2000 ರೂಪಾಯಿ ಹೊಡೆದಿಲ್ಲ ಅನ್ವಿತಾ. ತಾತ 2000 ರೂಪಾಯಿ ಕೊಟ್ರು ನೋಡಿ ನಿನ್ ಬರ್ತಡೇಕ. Thank you ಅಂತ ಹೇಳ.
ಹ್ಞೂ, ಬೇಡ ಅನ್ಬಾಡಿ.
ವಿಶ್ ಮಾಡು ಪಾಪ ಮಗಳಿಗೆ, ಮೊಮ್ಮಗಳಿಗೆ ಮಾಡಲ್ಲ ನಾವು ಬರ್ತಡೇ ತೆಕ್ಕಿದ.
ವಿಷಯ ಇದು ಹುಟ್ಟು ಹಬ್ಬದ.
ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ.
ಹುಟ್ಟು ಹಬ್ಬದ ಶುಭಾಶಯಗಳು. ಸರಿ ಸರಿ, ಊಟ ಮಾಡ್ತೀನಿ, ಸರಿ ನಾನು.
ತಗೋ.
ಬುತ್ತಿ ಕಟ್ಟಬೇಕು.
ಚಾನ್ಸ್ ಹೊಡೋದು ಯಾರ ಈ ವರ್ಷ? ನಾನು ನಮ್ಮಪ್ಪ 1000 ಕೊಟ್ಟಾನ ಅಂತ ಮಾಡಿದ್ದೆ, 2000 ರೂಪಾಯಿ ಕೊಟ್ಟಾನ.
ಮತ್ತೆ 2000 ರೂಪಾಯಿ ಕೇಳ, 2000.
ಅವ್ರ ಕಡೆನ ರೊಕ್ಕ ಇರಂಗಿಲ್ಲ ಅನ್ನೈತ, ನೀನ್ ಏನದಿ?
ಅಜ್ಜಿ ಕೊಡ್ತೀನಿ.
ಅಜ್ಜಿಗೆ ಕೊಡ್ತೀನಿ.
ಅಜ್ಜಿನ ಮೂಗುಸಾಗೆಲ್ಲ ಈಗ. ಮೆಕ್ಕಿಕಾಯಿ ಪಲ್ಯ ಮಾಡೈತನ? ಆಗೈತ್ ನೋಡಿ ಪಲ್ಯ.
ಹ್ಞೂ, ಅಪ್ಪು ಹಚ್ಕೊಡು. ನಮ್ಮ ತಾತ.
ತಾತ 2000 ರೂಪಾಯಿ ಕೊಟ್ಟಾನ. ತಾತ ಎರಡು ಇವತ್ತು ಅದನ್ನ ಎಷ್ಟು ಸಲ ಹೇಳ್ತಾನ ಆಕಿ ಇವತ್ತ. ಅಂಗಡಿ ಹೋಗ್ಯ.
ಅಂಗಡಿಗೆ.
ಆಕಿ ಬರ್ನ ಹೇಳ್ತಾಳೆ ಈಗ. ಇವಾಗ ಅರಿವಿನ ಎದ್ದು ಹೇಳ್ತಾಳ, ಅರಿವಿನ ಹೇಳನ ಹೇಳ್ತಾಳ. ಮತ್ತ ಅವ್ರ ಪಪ್ಪ ಫೋನ್ ಹಚ್ತಾಳ, ಪಪ್ಪ ಹೇಳ್ತಾಳ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಅನ್ವಿತಾ ಬರ್ತಡೇ ಸ್ಪೆಷಲ್ ಪುರಿ ಮಾಡಿದ್ರಾಯ್ತು ಅಂತೇಳಿ ಹಿಟ್ಟು ನಾದಿಟ್ಟಿನಿ, ನೆನೆದೈತಿ. ಈಗ ಹಿಟ್ಟು ನಾದಿಟ್ಟು ಉಳ್ಳಾಗಡ್ಡಿ ಟಮಾಟೆನ ಎಲ್ಲ ಹೆಚ್ಕೊಂಡಿನಿ, ಕೊತ್ತಂಬರಿ ಸೊಪ್ಪು ಸಾಗು ಮಾಡೋಕೆ. ಸೊ ಇಲ್ಲಿ ಸಾಗು ಮಾಡೋಕ್ಕೂ ಪುಟಾಣಿ ಇರಲಿಲ್ಲ, ಅವು ಅಂಗಡಿಗೆ ತೊಗೊಂಬಂದ್ಲ. ಈಗ ಸಾಗುಗೆ ಒಗ್ಗರಣೆ ಹಾಕ್ಬಿಡ್ತೀನಿ. ಬೋಗಣಿ ಕೊಡು ಸುಮಿತ್ರ.
ನೋಡಿ.
ಏನೋ ಆಫ್ ಆಗತ್ತೆ ಅದ ನೋಡಿ, ಬರೀ ರೊಟ್ಟಿ ರೊಟ್ಟಿನ ಅಂತಾನ. ಮತ್ತು ಬರೀ ರೊಟ್ಟಿನ ಬೇಕಂದ್ರೆ ಏನು ಸ್ಪೆಷಲ್ ಮಾಡಂಗೆ ಆಗೋದನ್ನ ಇಲ್ಲ. ಮತ್ತು ರೊಟ್ಟಿನೂ ಮಾಡಿ ಸ್ಪೆಷಲ್ ಹಿಂಗೇನು ಎರಡು ಮಾಡಕ್ ಆಗಂಗನ ಇಲ್ಲ.
ಊಟ ತರ್ಸಿದಂಗೆ ಅಕ್ಕ.
ಅರ್ಸಿಲ್ಲ. ಎಸ್ ಫ್ರೆಂಡ್ಸ್, ಈಗ ಪೂರಿ ಜೊತೆ ಸಾಗು ರೆಡಿ ಐತಿ ನೋಡ್ರಿ. ಕುದಿಯಾಕಂತೈತಿ ಮಸ್ತ್. ಖಾರ ಹಚ್ಕೊಂಡು ನೋಡಬೇಕು, ಉಪ್ಪು ಖಾರ ಆಗೈತೆ ಇಲ್ಲ ಅಂತೇಳಿ. ಅವ್ವ ಎಲ್ಲೋದ್ಲು ಸುಮಿತ್ರ? ಈಗ ಅದು ಮಾಡೋರಾಗ ತಂಗಿ ನೋಡ್ರಿ ಉಳಿ ಕಟ್ಯಾಕಂತ ಪೂರಿ ಮಾಡಕ್ಕೆ. ಅನಿತನ ಈಗ ಸ್ನಾನಕ್ಕೆ ಹೋಗ್ಯಾಳ. ಅರುಣ್ ಇನ್ನೂ ಆದ್ರೆ ಎದ್ದಿಲ್ಲ ನೋಡ್ರಿ.
ಇನ್ನ ನೋಡು, ಹಂಗ ತಗೋಲ್ಲ.
ನೋಡಿ ಇನ್ನೊಂದಿಟ್ಟು.
ಹೂವ ಆಟಕೊಂಡ ಸುಡುತ್ತಾ.
ಹೂದಿನ ಹಿಡಿ.
ಹೂವ ಹೂವ.
ಖಾರ ಆಗಿಲ್ಲ ಅನ್ಸಕತ್ತೈತೆ ನನಗೆ.
ಖಾರ ಆಗಿಲ್ಲ.
ಮೆಣಸಿನ್ಕಾಯಿ ಮತ್ತೆ ಎಷ್ಟೊಂದು ಹಾಕಿ.
ಅಯ್ಯೋ, ಏನ್ ಚಲೋ ಅಯ್ಯೋ, ನೀನು ಜಲ್ದಿ ಕರ್ಕೊಂಡಿದ್ದೀನಿ ನಾನು. ಇದ್ರ ಮೇಲೆ ಲಟ್ಟಿಸು.
ಎದ್ರ ಮ್ಯಾಗ?
ದೊಡ್ಡ
ಇದು ನೀನು ಲಟ್ಸ.
ಲಟ್ಸೋದಿಲ್ಲ, ಇನ್ನೊಂದು ಲಟ್ಟಿಸೈತಿ.
ಅದಕ್ಕೆ ನಾವು ಲಡಸು.
ಕರಿ ಬಿಡ್ತವೆ.
ಅದಕ್ಕೇನಾಗತ್ತೆ?
ಏನು ಏನಕ್ಕ ಅದು ಇದು ನೋಡಿದ್ರೆ?
ನೋಡ್ರಪ್ಪ, ಇದ್ರಲ್ಲ ಲಟ್ಟಿಸ್ತೀನಿ.
ಹಾಂ, ಮತ್ತು ಭಾಳ ಬಡ ಬಡ ಆಗುತ್ತೆ. ಹಾಲು ತೆಗಿಡು ಹೊಡಿತಾವ. ಇದು ಮಾಡಿಂದ ಹುಲೆಪ್ಪನು ಬಂದು ಹೋಗಿ ತಿಂದು ಹೋಗ್ಲಿ ಅವನು.
ಫೋನ್ ಹಚ್ಚಿ ಈಗ ಬರ್ತಾನ, ಒಟ್ಟೊತ್ತಿ ಬರ್ತಾನ ಈಗ. ಫೋನ್ ಹಚ್ಚಿ ಹೇಳು.
ಹಚ್ಚಿದ ಗಡೆನ ಬರ್ತಾನ, ಒಂದ್ ಸ್ವಲ್ಪ ತಡ ಮಾಡ್ತಾನ.
ಈ ಕರೆಂಟ್ ಬರ್ತಾವಲ್ಲ, ಜಲ್ದಿ ಬಂದು ಹೋಗ್ತಾನ. 11ಕ್ಕೆ ಕರೆಂಟ್ ಬರ್ತಾವ, ನೀರು ಹಾಸ್ತಾವ, ಅದಕ್ಕೆ ಹಚ್ಚ. ಈಗ ಊಟ ಮಾಡ್ತಾನವ, ಫೋನ್ ಹಚ್ಚಿ ಹೇಳು.
ಬೇ ಫೋನ್ ಹಚ್ಬೇ ತಮ್ಮಗ. ಈಗ ಮಾಡಿದ್ವಿ ಅಂದ್ರೆ ಬಂದ್ ಗಡೆ ತಿನ್ನವಲ್ಲಕ್ಕ. ಸೈಸ್ ನೋಡ್ರಿ ಫ್ರೆಂಡ್ಸ್, ಈಗ ಸಾಗು ಮಾಡಿದ್ವಿ. ಈಗ ನೆಕ್ಸ್ಟ್ ಪುರಿ ಮಾಡಕ್ಕಂತೀವಿ. ಲಕ್ಷ ಕರ್ದು ಕರ್ದು ಕೊಟ್ಬಿಡುದು ಈಗ. ಏನು ಕಾಲೇಜ್ ಸುಮಿತ್ರ?
ಹ್ಞೂ.
ಇನ್ನು ಉರಿ ಹಚ್ಚಬೇಡ, ಭಾಳ ಏರ್ಕ ಆಯ್ತಂದ್ರೆ ಪೂರ ಕೆಂಪಕ್ಕವು.
ಹ್ಞೂ.
ಅಷ್ಟಕ್ಕೆ
ಹಲೋ, ಏನು ಮಾಡ್ತೀರ?
ಬಾ ಮನೆಗೆ, ನಾಷ್ಟ ಮಾಡಿ ಹೋಗಕ್ಕಂತೆ.
ಹಾ.
ಪೂರಿ ಮಾಡೈತಾನ, ದೌಡ್ ಬರ್ತಾನ.
ಊಟ ಅಲ್ಲ, ಊಟ ಆತ? ಊಟ ಉಂಡೆ ಈಗ? ಅಯ್ಯೋ, ಪುರೆ ಮಾಡಿತ್ತು ಬಂದು ಉಣ್ಬೇಕಲ್ಲ ನಂಗೆ. ಪುರೆ ಪುರೆವು.
ಕೊಟ್ಟು ಕಳಿಸ್ಬಾರ್ದಿತ್ತು ಬುತ್ತಿ.
ಅದು ಯಾವ ಅದ್ರಾಗ ಉಣ್ಣಲ್ಲವ.
ಯಾವಾಗ ನೋಡು, ಮಂಜಾನೆ ನೋಡ್ಕೊಂಡು ಹರತ್ನ ಬಂದು ಊಟ ಮಾಡಿ ಹೋಗಿ ಹೊಳ್ಳಿ.
ಅಡ್ಡಾಡ್ ಹೋಗ್ಯಾಕತ್ತ.
ಹೂವ ಕರ್ಗತು.
ಏನ್ ಏರ್ಕಾಗೈತದ? ನಮ್ಮ ಡಬ್ಬ ಹಾಕ. ನೋಡಲ್ಲ ಹೆಂಗ್ ಕೆಂಪಗದು. ಹಾಕ.
ಬೇಡವ.
ಏ ತೆಗಿ, ಬೇಯ್ಬೇಕು ಬೇಡ.
ನೋಡಿ, ಬೇದೈತಿ, ಬೇದವು.
ತೆಗಿ ತೆಗಿ, ಹಾಕ. ಕರಿಬೇಕು ಬೇಡ ಒಂದಿಟ್ಟು. ಒಂದೊಂದು ಹಾಕು, ಎರಡು ಹಾಕ್ಬೇಡ. ಪೇಪರಾಗ ಹಾಕ್ಬೇಕು ಎಣ್ಣೆ.
ಅದ ನೋಡಿ, ಪೇಪರ್ ಹಿಂಗೆ ಜಗ್ಗದ.
ಎಣ್ಣೆ ಅದ್ರಾಗ ಉಳಿಗದ ಬಿಸಕ್ ಬರ್ತೈತಿ. ಹಳ್ಯಾಗಾದ್ರ ಆಳಿ ಉಂಡು ಬುಡ್ಡು ಬಿಡ್ತೈತಿ.
ಉಬ್ಬಿಸ್ಬೇಕವನ್ ನೀನು.
ಬಿಸಕ್ ಬರ್ಲವ ನನಗೆ.
ಮ್ಯಾಗ ಎಣ್ಣೆ ಸುರಿಬೇಕು, ಅದು ಉಬ್ತಾವ.
ಮ್ಯಾಗ ಎಣ್ಣೆ ಸುರಿ.
ಕುಂದ್ರ ನೀನು ಆಯ್ತು.
ಸಣ್ಣ ಇದು ಆಗ್ಬೇಕಿತ್ತು ಗಾಯಿ ಹಿಂಗ.
ಹಿಂಗೆ ಎಣ್ಣೆ ಮ್ಯಾಲೆ ಸುರಿದ್ರೆ ಉಬ್ಬತೈತಿ. ಎಣ್ಣೆ ನೀರು ಕಾದು ಬಿಟ್ಟೈತೆ ಅದು ಈಗ.
ವಾವ್.
ಹ್ಞೂ, ಒಂದೊಂದಷ್ಟು ಉಬ್ತಾವ, ಅಷ್ಟು ಉಬ್ಬಂಗಿಲ್ಲ. ಅದ್ರ ಸ್ವಲ್ಪ ಚಿರೋಟಿ ರವೆ ಇರ್ಬೇಕಿತ್ತು ಹಿಟ್ಟಿನಾಗ, ಇನ್ನೂ ಚಂದ ಗರಿ ಗರಿಯಾಗಿ
ಉಬ್ಲಿಲ್ಲ ನೋಡಿ ಚಂದ.
ಸಣ್ಣ ರವ ಇತ್ತು, ಇಲ್ಲಿ ಹಾಕ್ಬೇಕಿಲ್ಲ. ಇಲ್ಲಿ ಬಿಳೆ ರವ ಇತ್ತು.
ಇತ್ತನ.
ಇದು ಉಬ್ಲಿಲ್ಲ ಒಂದು ಚಂದ.
ಅದ ಒಂದೊಂದು ಉಬ್ತಾವ, ಒಂದೊಂದು ಉಬ್ಬಂಗಿಲ್ಲ.
ಉಸುದೇವ್ರಿಗೆ ಹೋಗ್ಯೇನ?
ಹ್ಞೂ, ಒಂದು ಹನುಮಪ್ಪಗೆ ಹೋಗಿ ಬಾ.
ಇಲ್ಲ,
ಹ್ಞೂ, ಮಪ್ಪಗ ಅಲ್ಲೇ ಅಲ್ಲೇ ಹಚ್ಚು.
ಹನುಮಪ್ಪ ಎಲ್ಲೈತಿ?
ನೋಡಲ್ಲ.
ಹನುಮಪ್ಪನ ಗುಡಿ ಗೊತ್ತಿಲ್ಲ? ಹ್ಞೂ, ಸುಮಿತ್ರ ಹೇಳಕ್ಕಿಗೆ.
ಅಲ್ಲಿ ಅಂಗಡಿ ಹೊಕ್ಕಿ ನೀನ?
ಅಲ್ಲೇ ಐತಲ್ಲ, ಅಕ್ಕ ದೊಡ್ಡ ಗುಡಿ ಐತಲ್ಲ, ಹಿಂಗೆ ಮನೆಗೆ.
ಹ್ಮ್.
ಈಗ ಒಂದು ತಟ್ಟೆ ಗುರಿ ಹಚ್ಬೇಕು ಸುಮಿತ್ರ, ಬೆಳಗಾಕಂತ ಪುರೇ.
ಹ್ಞೂ, ಅಲ್ಲಿ ಕಪಾಟಿನ ಮುಂದೆ ಐತಲ್ಲ ಅದ. ದೀಪ ಇವು ಎಣ್ಣೆ ಬತ್ತಿ ಹಾಕಿ ಕಡಿ ಬಟ್ಟದ ತೊಳೆದು ಹಚ್ಚಿ ಸಕ್ಕರೆ ಎಣ್ಣೆ ಮಾಡಿಬಿಡೋದು.
ಇಲ್ಲ ಐತಲ್ಲ, ಇದು ಕರೆಕ್ಟ್ ಐತಿ, ಇದು ಕಲರ್. ಇದು ಕರೆಕ್ಟ್ ಐತಿ ನೋಡು. ಹಿಂಗ್ ಈ ಕಲರ್ ಇರ್ಬೇಕು. ಒಂದು ತಟ್ಟೆ, ಒಂದ್ ಎಡ ಲಡ್ಡುಗಿ.
ಅಯ್ಯವ, ಅಲ್ಲಿ ನಿಂತು ಹೋಗಿಸಿ ಹೋಗ್ಕಳ.
ಆಮೇಲೆ ಫೋನ್ ಹಚ್ಚಿದ್ದಿಲ್ಲ, ವಿಶ್ ಮಾಡಿ ಹೋಗ್ಬಿಟ್ಟ.
ಅಯ್ಯೋ, ನೀ ಪಾಪ ವಿಶ ಮಾಡಿಲ್ಲ ಪಾಪ.
Happy birthday.
Thank you.
ನಮ್ಮ ತಮ್ಮನ ಬದ್ಲಿ ಅದು. ನಮ್ಮ ತಮ್ಮ.
ನಮ್ಮ ತಮ್ಮನ ಬದ್ಲಿ.
ಇಲ್ಲ, ಇಲ್ಲ, ನನ್ನ ಪಪ್ಪಾನ ವಿಶ್ ಮಾಡ.
ನಿಮ್ಮ ಪಪ್ಪ ಮತ್ತೆ ಇನ್ನೇ ಫೋನ್ ಹಚ್ಚಿದ್ ನೋಡಿ, ವಿಶ್ ಮಾಡಿ.
ನಿಮ್ಮ ಹಚ್ಚಿದ್ ನೋಡು ಅಂತ.
ಹಚ್ಚಿದ್ ಗಪ್ಪಿರಿ, ನೀವು ಮಾತಾಡ್ಬಿಡ್ರಿ. ಹಲೋ, ತಡಿ, ಒಂದ ನಿಮಿಷ ನೋಡ್ತೀನಿ ತಡಿ. ತಿಂದ ಅದು ಸ್ವಲ್ಪ ಖಾರ ಕಮ್ಮಿ ಅನ್ಸಕತೈತಿ.
ಏನಾಯ್ತು?
ಫಸ್ಟ್ ಯಾರು ತಿಂದ್ರ? ಅನ್ವಿತನ ಫಸ್ಟ್. ಪಲ್ಯ ಒಂದು ಆಗ್ಬೇಕಿತ್ತು. ಚಲೋ ಆಗೈತಿ, ಚಲೋ, ಸೂಪರ್. ಅನ್ವಿತಾ ಮೇಡಮ್, ನಿಂದು ಮೇನು, ನಿನ್ನ ಬರ್ತಡೇ ಸ್ಪೆಷಲ್. ಚಲೋ ಆಗ್ಯಾವು. ಹ್ಞೂ, ಮಸ್ತ್ ಹೊಡ್ರಿ ಇನ್ನು. ಅಲ್ಲ, ಮರ್ತೀಯನ ಅನ್ವಿತನ್ ಬರ್ತಡೇ?
ಗಂಟೆ ಗಂಟೆ ಏನಂತ ವಿಜಯ್ ಹೇಳಿದ್ದ.
ಅಲ್ಲ, ಅನ್ವಿತನ್ ಬರ್ತಡೇ ನೆನಪಾರಿ.
ಇದು ಹಿಡಿತಾಳ ಈಗ.
ವಿಶ್ ಮಾಡ್ತೀನಿ ಈಗ. ತಡಿ, ನೋಡ್ತೀನಿ. ತೋ, ಪಪ್ಪ ಫೋನ್ ಹಚ್ಚ ನೋಡು.
ಹಲೋ, thank you papa. Puri ಇಲ್ಲ.
ಏನಂತ?
ಕೇಕ್ ಆರ್ಡರ್ ಕೊಟ್ಟು ಬಂದಾರ.
ಕೇಕ್ ಆರ್ಡರ್ ಕೊಡಕ್ಕೆ ಟೈಮನ ಸಿಕ್ಕಿಲ್ಲ. ಈಗ ಹೋಗಿ ಕೂತು ಡೈರೆಕ್ಟ್. ಹಾಂ, ಪೂರಿ ಮಾಡೈತಲ್ಲ. ಹಾಂ.
ಏ ಇಲ್ಲಿ ಬಂದಾಗಿನ ಕೆಮ್ಮ್ಯಾಳ ಅವೇ ಕೆಮ್ಮಿಲ್ಲ ಇಲ್ಲಿ ಈಗ. ಹ್ಞೂ. ಏನು ಮಾಡ್ತೀಯ ಅನ್ವಿತಾ? ಜಾಮಿಟ್ರಿ ಬಾಕ್ಸ್ ತೊಗೊಂಡು ಬಂದ್ವಿಲ್ಲಪ್ಪ?
ಹ್ಞೂ.
ಯಾವಾಗ ಬಂದಿ?
ಈಗ ರೊಕ್ಕದ ಒಂದು ವರ್ಷ.
ಹ್ಞೂ, ಅವ್ರ ತಾತನ ಕೈಲೇ ರೊಕ್ಕ ಇಸ್ಕೊಂಡಾರ.
ಎದಕ್ಕೆ?
ಹಂಗ ಇಸ್ಕೊಂಡಾರ.
ಯಾವ ಹೋಗ್ತಿ ತರಕ?
ಹಂಗ ತೊಗೊಂಡು ಹಂಗ ಹೊರ ಹೋಕ್ಕಿವಿ.
ಎಲ್ಲಿಗೆ?
ಹಂಗ ಹೋಗ್ಬೇಕು ಅನ್ನ ಅವ್ವ ಇನ್ನೂ ಹೇಳಿಲ್ಲ ಎಲ್ಲಿಗೆ ಹೋಗೋದಂತೆ.
ಹೊರಗ್ ಬರ್ತಿ?
ಇಲ್ಲಿ ಬರಲ್ಲ.
ಇಲ್ಲ.
ಹ್ಞೂ.
ಹ್ಞೂ ಹ್ಞೂ, ಅಲ್ಲೇ ಕಟ್ ಮಾಡ್ತೀವಿ ಹೊರಗೆ.
ಹೌದಾ?
ಹ್ಞೂ.
ಹಾಂ.
ಅಲ್ಲೇ ಹೊರಗೆ ಹೋದಲ್ಲೇ ಕಟ್ ಮಾಡ್ಕೊಂಬರ್ತೀವಿ.
ಹೌದಾ?
ಕರೆನಾ ಬಿಡು.
ಅದೇನು?
ಎಷ್ಟೊತ್ತು ಬರ್ತೀರ ಅಲ್ಲೇ?
ಎಟ್ಟತ್ತಿ ಬರ್ತೀವಿ, ಎಟ್ಟತ್ತ ಆಗತ್ತನ. ಹೆಂಗಾಗ್ಯ ಪುರಿ?
ಚಲೋ ಆಗ್ಯಾವ ಅಲ್ಲಿ.
ಹಾಯ್.
ಮತ್ತೆ ಹಚ್ಕೊ ಬಂದು ನೋಡ್ರಿ ಅರವಿಂದ್.
ನೀ ಬರ್ತೀರ, ನಾವು ನಾಳೆ ಬರ್ತಿದ್ದೆ.
ಈ ಬತ್ತಿ. ಹಾಂ.
ಕೇಕ್ ತೊಗೊಂಬರ್ತಾರ, ಸಂಜೆ ಬರ್ಬೇಕು, ನಾ ಮಾಡಿದ್ದೆ ನೀನು.
ಸಂಜೆಗೆ ಇಲ್ಲೇ ಮನ್ಯಾಗ ಕಟ್ ಮಾಡು ನಂಗಿದ್ರೆ.
ಹ್ಞೂ.
ಬರ್ತೀಯಾ?
ಹ್ಞೂ.
ಆಯ್ತಾ.
ಮಮ್ಮಿ.